ನಮಸ್ತೆ, ನಾನು ಕವಿತಾ. ಸೇಂಟ್ ಜೊರೋಜಾ ಶಾಲೆಯಲ್ಲಿ ನಡೆದಂತಹ ಘಟನೆ ಬಗ್ಗೆ ನಾನು ನನ್ನ ಒಂದು ಹೇಳಿಕೆಯನ್ನು ನಿಮ್ಮ ಮುಂದೆ ಇಡಲು ಬಂದಿದ್ದೇನೆ. ಈ ಘಟನೆ ಹೇಗೆ ಶುರುವಾಯಿತು ಅಂತ ಹೇಳಿದರೆ, ಇದೇ ಫೆಬ್ರವರಿ ಎಂಟನೇ ತಾರೀಕಿಗೆ ಆ ಶಾಲೆಯ ಏಳನೇ ಎ ಕ್ಲಾಸಲ್ಲಿ ಸಿಸ್ಟರ್ ಪ್ರಭಾ ಹೇಳುವವರ ಒಂದು ಇಂಗ್ಲಿಶಿನ ವರ್ಕ್ ಆ್ಯಂಡ್ ವರ್ಷಿಪ್ ಪಾಠದ ಬಗ್ಗೆ ಶುರುವಾಯಿತು. ಆದರೆ ಈ ಒಂದು ವಿಷಯ ಇಲ್ಲಿ ಶುರುವಾಗುವ ಮೊದಲೇ ಜನವರಿ ತಿಂಗಳಲ್ಲಿ ನನ್ನ ಮಗಳು ಬಂದು ನನ್ನ ಹತ್ರ ಹೇಳಿದ್ಲು, ಅಮ್ಮ ಸೋಷಿಯಲ್ ಪಾಠದಲ್ಲಿ ಸಿಸ್ಟರ್ ಪ್ರಭಾ ಈ ರೀತಿ ಪಾಠ ಮಾಡಿದರು, ನಮ್ಮ ರಾಮದೇವರನ್ನು ನಿಂದನೆ ಮಾಡಿ ಪಾಠ ಮಾಡಿದ್ರಮ್ಮ. ಅವಳು ನನ್ನಲ್ಲಿ ಜನವರಿ ತಿಂಗಳಲ್ಲಿ ಹೇಳಿದಾಳೆ ಬಂದು, ನೀವು ಮಸೀದಿಯನ್ನು ಕೆಡವಿ ರಾಮ ಮಂದಿರ ಯಾಕೆ ಕಟ್ಟಿದ್ದೀರಾ, ಅಲ್ಲಿ ರಾಮನನ್ನು ಹೇಗೆ ಪೂಜೆ ಮಾಡ್ತೀರಾ, ಆ ಕಲ್ಲನ್ನು ಎಂತ ಪೂಜೆ ಮಾಡು, ನಿಮ್ಮ ರಾಮ ಏನು ಬಂದು ಅದರಲ್ಲಿ ಕೂತ್ಕೊಳ್ತಾನ ಅನ್ನುವಂತಹ ಒಂದು ಮಾತನ್ನು ಆ ಏಳನೇ ಬಿ ತರಗತಿಯವರು ಜನವರಿ ತಿಂಗಳಲ್ಲಿ ಸೋಷಿಯಲ್ ಪಾಠ ಮಾಡುವಾಗ ಹೇಳಿದರು. ಆ ಒಂದು ಮಾತನ್ನು ನನ್ನ ಮಗಳು ನನ್ನ ಹತ್ರ ಬಂದು ಹೇಳುವಾಗ ಸ್ವಲ್ಪ ಡೆಸ್ಪ್ರೇಟ್ ಆಗಿದ್ಲು. ಯಾಕೆ ಹೇಳಿದರೆ ನಾವು ನಮ್ಮ ದೇವರನ್ನು ಪೂಜಿಸೋದು, ನಮ್ಮ ಮಕ್ಕಳಿಗೆ ನಾವು ಈಗ ಕಲಿಸಿಕೊಡ್ತಾ ಇದ್ದೇವೆ ಹೇಗೆ ನಮ್ಮ ಧರ್ಮವನ್ನು ಮುಂದುವರಿಸಬೇಕು, ಹೇಗೆ ನಾವು ಪೂಜೆ ಮಾಡಬೇಕು ಅಂತ ಹೇಳಿ. ಆ ಮಕ್ಕಳನ್ನು ಕಲಿಸ್ತಾ ಇರುವಾಗ ಈ ಶಿಕ್ಷಕರು ಹಾಗೆ ಹೇಳಿದಾಗ ನನ್ನ ಮಗಳು ಡೆಸ್ಪರೇಟ್ ಆಗಿದ್ಲು. ಅವಳನ್ನು ನಾನು ಅಷ್ಟು ಕಾಮ್ ಮಾಡಿದೆ, ಅಷ್ಟು ಸೀರಿಯಸ್ ಆಗಿ ತಗೋಬೇಡ. ಬಟ್ ನಾನು ನನ್ನ ಮನಸ್ಸಲ್ಲಿ ಎಣಿಸಿಕೊಂಡೆ, ರಾಮನ ಅಸ್ತಿತ್ವವನ್ನು ಅವರು ಕೇಳಿದ್ರು, ರಾಮ ಏನು ಬಂದು ಅಲ್ಲಿ ಕೂತ್ಕೊಳ್ತಾನ ಅಂತ ಕೇಳಿದ್ರು. ಎಸ್, ಜನವರಿ ಇಪ್ಪತ್ತೆರಡಕ್ಕೆ ಹೇಗೂ ನಮ್ಮ ರಾಮ ಮಂದಿರ ಪ್ರತಿಷ್ಠೆ ಆಗ್ತಾ ಇದೆ, ನಾನು ಆ ರೀತಿ ಮನಸ್ಸಲ್ಲಿ ಎಣಿಸಿಕೊಂಡೆ, ರಾಮ ಬಂದೇ ಕೂತ್ಕೊಳ್ತಾನೆ, ಹೌದಾ ಅಲ್ವಾ ಅಂತ ತೋರಿಸಿಕೊಡು ಅಂತ ರಾಮನಲ್ಲಿ ನಾನು ಪ್ರಾರ್ಥನೆ ಮಾಡಿದ್ದು ನಿಜ. ಹಾಗೆ ಅವನು ಪ್ರತಿಷ್ಠೆ ಜನವರಿ ಇಪ್ಪತ್ತೆರಡರಂದು ಆದ, ಫೆಬ್ರವರಿ ಎಂಟರಂದು ಪುನಃ ಅದೇ ಪಾಠವನ್ನು ಅವರು ರಿಪೀಟ್ ಏಳನೇ ಎ ಕ್ಲಾಸಿಗೆ ಮಾಡಿದ್ರು. ಆಗ ಆ ಪೇರೆಂಟ್ಗಳು ಆ ಬಗ್ಗೆ ವಿಚಾರಿಸಲಿಕ್ಕೆ ಅಂತ ಶನಿವಾರ ಶಾಲೆಗೆ ನಾಲ್ಕು ಪೇರೆಂಟ್ಗಳು ಹೋಗಿದ್ರು, ಸೆವೆಂತ್ ಎ ಪೇರೆಂಟ್ಗಳು. ಅಲ್ಲಿ ಎಚ್ ಎಂ ಅಲ್ಲಿ ಆ ಬಗ್ಗೆ ವಿಚಾರಿಸುವಾಗ ಸಿಸ್ಟರ್ ಇರಲಿಲ್ಲ ಅಂತೆ, ಇಲ್ಲದಿದ್ರು ತೊಂದರೆ ಇಲ್ಲ, ಮತ್ತೆ ಅವರನ್ನು ಕರೆಸಿ ಮಾತಾಡ್ಬೇಕು ಮಾತಾಡಬಹುದಿತ್ತು. ಬಟ್ ಅಲ್ಲಿ ಎಚ್ ಎಂ ಅವರಿಗೆ ಸರಿಯಾದ ಒಂದು ವಿವರಣೆಯನ್ನು ನೀಡಲಿಲ್ಲ. ಆಮೇಲೆ ಏನು ಬೇರೆ ಏನು ವಿಷಯ ಹೇಳಿದರು, ಬೇರೆ ಏನು ವಿಷಯ ಹೇಳಿದರು ಅಂತ ಹೀಗೇನೆ ಆ ಪೇರೆಂಟ್ಗಳಿಗೆ ಹೇಳಿ ನನಗೆ ಒಂದು ವಾರದ ಕಾಲಾವಕಾಶ ಕೊಡಿ ಅಂತ ಕೇಳಿದ್ರಂತೆ ಆ ಪೇರೆಂಟ್ಗಳಲ್ಲಿ. ಬಟ್ ಆ ಪೇರೆಂಟ್ಗಳು ಏನು ಮಾಡಿ ಅಂತ ಹೇಳಿ, ನಮಗೆ ಒಂದು ವಾರ ಕಾಲಾವಕಾಶ ಬೇಡ, ಒಂದು ಸಣ್ಣ ವಿಷಯ, ನಮಗೆ ಅದನ್ನು ಈಗಲೇ ಕ್ಲಾರಿಫೈ ಮಾಡಿ ಬಿಡಿ. ಸಿಸ್ಟರ್ ಇಲ್ಲ ಪರವಾಗಿಲ್ಲ, ಮತ್ತೆ ಕರೆಸಿ ಮಾತಾಡ್ತಾನೆ ಅಂತ ಅವರಿಗೆ ಒಂದು ಆ ಒಂದು ಮಾತನ್ನು ಆ ಪೋಷಕರಿಗೆ ಕೊಟ್ಟಿದ್ರೆ ಇಷ್ಟು ದೊಡ್ಡ ಇಶ್ಯೂ ಆಗ್ತಾ ಇರಲಿಲ್ಲ. ಮಾಧ್ಯಮದ ಮುಂದೆ ನಾನೊಂದು ಆ ವಿಷಯದ ಬಗ್ಗೆ ಮಾತಾಡಿದೆ ಅಂತ ಹೇಳಿ ನನ್ನನ್ನು ನಾನು ಆ ಆಡಿಯೋವನ್ನು ಕ್ರಿಯೇಟ್ ಮಾಡಿ ಎಲ್ಲ ಸ್ಪ್ರೆಡ್ ಮಾಡಿ ಎಲ್ಲ ಈ ಎಲ್ಲ ಘಟನೆಗಳಿಗೆ ನಾನೇ ಕಾರಣ ಅನ್ನುವಂಥ ಒಂದು ರೀತಿಯಲ್ಲಿ ಅವರು ನನ್ನನ್ನು ಬಿಂಬಿಸಿ ಎಲ್ಲ ನನಗೆ ಆ ಜ ಸಾಮಾಜಿಕ ಜಾಲತಾಣದಿಂದ ನನ್ನ ಫೋಟೋವನ್ನು ತೆಗೆದು ನನ್ನ ಹೆಸರು ಹಾಕಿ ನಾನೊಂದು ಕಾನ್ವೆಂಟ್ ಸ್ಕೂಲಲ್ಲಿ ಟೀಚ್ ಮಾಡ್ತೇನೆ ಅಂತ ಹೇಳಿ ಇಡೀ ವೈರಲ್ ಮಾಡಿ ನನಗೊಂದು ಗುರುವಾರ ಹದಿನೈದನೇ ತಾರೀಕಿನಿಂದ ಒಂಬತ್ತುವರೆಗೆ ನನ್ನ ವಾಟ್ಸಪ್ಪಿಗೆ ಒಂದು ಮೆಸೇಜ್ ಬಂತು ನನ್ನ ವಾಟ್ಸಪ್ಪಿಗೆ. ಅದರಲ್ಲಿ ಹೀಗೆ ನನ್ನ ಹೆಸರು ಬರೆದು ನನ್ನ ಫೋನ್ ನಂಬರ್ ಹಾಕಿ, ಇವಳೊಬ್ಬಳು ಕಾನ್ವೆಂಟ್ ಸ್ಕೂಲಲ್ಲಿ ಟೀಚರ್ ಆಗಿದ್ದಾಳೆ, ಎಲ್ಲ ಒಂದು ವಿದ್ಯಮಾನಗಳಿಗೆ ಇವಳೇ ಕಾರಣ ಅಂತ ಹೇಳಿ ನನ್ನನ್ನು ಬಿಂಬಿಸಿ ವೈರಲ್ ಮಾಡಿದರು. ನಾನು ಅದನ್ನಷ್ಟು ಸಹ ಸೀರಿಯಸ್ ಆಗಿ ತಗೊಳ್ಳಿಲ್ಲ. ನನ್ನ ಹಸ್ಬೆಂಡ್ ಹತ್ರ ಹೇಳಿದೆ, ನೋಡಿ ಹೀಗೆ ಒಂದು ಮೆಸೇಜ್ ಬಂತು ಅಂತ ಹೇಳಿ. ತದನಂತರ ಅದೇ ದಿನ ಗುರುವಾರ ಹದಿನೈದನೇ ತಾರೀಕಿಗೆ ಸುಮಾರು ಹನ್ನೆರಡರ ನಂತರ ಹನ್ನೆರಡು ಹದಿನೈದರ ನನಗೆ ನಿರಂತರವಾಗಿ ಅಬ್ರಾಡಿಂದ ಅಂದರೆ ಹೊರದೇಶದಿಂದ ಕರೆಗಳು ಬರಲಿಕ್ಕೆ ಶುರುವಾಯಿತು. ನಾನು ಅವಾಗ ಮಲಗಿದ್ದೆ. ಒಂದು ಕರೆಯನ್ನು ನನ್ನ ಹಸ್ಬೆಂಡ್ ಸ್ವೀಕಾರ ಮಾಡಿದ್ರಂತೆ. ಹಾಗೆ ಜೋರಾಗಿ ಕವಿತರವರು ಇದ್ದಾರಾ ಕೇಳಿದಾಗ, ಇಲ್ಲ ಅವ್ರು ಮಲಗಿದ್ದಾರೆ ಅಂತ ಹೇಳುವಾಗ ಕಾಲ್ ಕಟ್ಟಾಯಿತು. ಆ ನಂತರದಿಂದ ನಿರಂತರವಾಗಿ ಸುಮಾರು ಎರಡು ಮುಕ್ಕಾಲರ ತನಕ ಆ ದೇಶದಿಂದ ಹೊರದೇಶದಿಂದ ಕರೆಗಳು ಬಂದಿದೆ. ನಾನು ನಾನು ಮಲಗಿದ್ದೆ, ಗೊತ್ತಿಲ್ಲ, ಬಟ್ ಅದನ್ನು ರಿಸೀವ್ ಮಾಡಲಿಲ್ಲ ನನ್ನ ಹಸ್ಬೆಂಡ್. ನಾನು ಹೇಳಿದೆ ರಿಸೀವ್ ಮಾಡಬೇಡಿ, ಒಂದು ವೇಳೆ ಏನಾದರೂ ಫೋನ್ ಬಂದರೆ ಅಂತ ಹೇಳಿ. ಆ ನಂತರ ಮರುದಿನದಿಂದ ನನಗೆ ಹಲವಾರು ಕರೆಗಳು ಬಂತು. ನಾನು ಒಂದು ರಿಸೀವ್ ಮಾಡಲಿಲ್ಲ. ಯಾಕೆ ಅಂತ ಹೇಳಿದರೆ ನನಗೆ ಅವರಿಗೆ ಉತ್ತರ ಕೊಡಲಿಕ್ಕೆ ಅಗತ್ಯ ಇಲ್ಲ. ಫಸ್ಟ್ ಆಫ್ ಆಲ್ ಈ ತಪ್ಪಂತೂ ನಾನು ಮಾಡಿದ್ದಲ್ಲ. ಬಟ್ ಯಾರೇ ಒಂದು ಪೇರೆಂಟ್ ಆ ಒಂದು ಆಡಿಯೋವನ್ನು ಕ್ರಿಯೇಟ್ ಮಾಡಿದರೆ it's hundred percent ಸರಿ ಅದು. ನಾವು ಪೇರೆಂಟುಗಳ ನಾಲ್ಕು ಪೇರೆಂಟುಗಳು ಹೋಗಿ ಅಲ್ಲಿ ಶಿಕ್ಷಕರಲ್ಲಿ ಎಚ್ ಎಮ್ ಅಲ್ಲಿ ಕೇಳುವಾಗ ಅವರಿಗೆ ಅದರ ಬಗ್ಗೆ ಅವರನ್ನು ಕರೆಸಿ ವಿಚಾರಿಸಿ, ಆ ತಪ್ಪಾಗಿದ್ರೆ ತಪ್ಪು ಅಂತ ಹೇಳು, ಇಲ್ಲದಿದ್ರೆ ಇಲ್ಲ ಬಿಡಿ, ಪೇರೆಂಟುಗಳು ವಾಪಸ್ ಬರ್ತಿದ್ರು, ಇದೇನು ಇಷ್ಟು ದೊಡ್ಡ ವಿಷಯ ಆಗುವಂಥ ವಿಷಯವೇ ಅಲ್ಲ. ಆದರೆ ನಮಗೆ ನಮ್ಮ ಮಕ್ಕಳಿಗೆ ಆ ಪಾಠ ಮಾಡಿದ್ದಾರೆ ಅಂತ ಹೇಳಿ ನಮಗೆ ನಿಜವಾಗ್ಲೂ ತುಂಬ ಬೇಸರ ಇದೆ. ಹಿಂದೂ ಧರ್ಮದ ದೇವರನ್ನು ಅವಹೇಳನ ಮಾಡೋದು, ಅವರನ್ನು ನಿಂದಿಸುವುದು, ಇದು ಯಾವತ್ತೂ ಮೊನ್ನೆ ಅಲ್ಲ, ಯಾವಾಗಲಿಂದ ನಡ್ಕೊಂಡು ಬಂದಿದೆ. ಯಾವಾಗ ನೋಡಿದ್ರು ಕೊರಗಜ್ಜನಿಗೆ ಬೈತಾರಂತೆ, ಏ ನಮ್ಮ ಬೇರೆ ದೇವರುಗಳಿಗೆ ಬೈತಾರೆ, ನಾಗ ಇಲ್ಲ ಅಂತ ಹೇಳ್ತಾರಂತೆ, ನಾವೆಲ್ಲ ಕಲ್ಲು ಬಿಸಾಡಿದ್ದೇವೆ, ನಾವು ಏನೂ ಆಗ್ಲಿಲ್ಲ ಅಂತ ಹೇಳ್ತಾರಂತೆ. ಇದೆಲ್ಲ ನಮ್ಮ ಮಕ್ಕಳ ಮನಸ್ಸಿಗೆ ಅವರು ಹೇಳ ತುಂಬಿಸುವುದು ಬೇಡ. ನಮ್ಮ ಮಕ್ಕಳು ಈಗಲೂ ಶ್ರದ್ಧೆಯಿಂದ ದೇವರನ್ನು ಪೂಜೆ ಮಾಡ್ತಾರೆ, ಶ್ರದ್ಧಾ ಭಕ್ತಿಯಿಂದಲೇ ಅವರು ದೇವರನ್ನು ಪೂಜೆ ಮಾಡ್ತಾರೆ. ಆ ಮಕ್ಕಳು ನಮ್ಮಲ್ಲಿ ಅಮ್ಮ ಹೀಗೀಗೆ ಆಯಿತು ಸಿಸ್ಟರ್, ಅದು ಇಲ್ಲ ಇದಿಲ್ಲ ಹೇಳಿದರೆ ನಾವು ಪೇರೆಂಟಾಗಿ ಏನು ಉತ್ತರ ಕೊಡೋದು ಅವರಿಗೆ? ಸೊ ಅಲ್ಲಿ ನಮಗೆ ಏನು ಉತ್ತರ ಕೊಡಲಿಕ್ಕೆ ಬರುವುದಿಲ್ಲ. ಹಾಗಾಗಿ ನಮ್ಮ ಎಲ್ಲರ ಪೋಷಕರ ಆಗ್ರಹ ಅಂತ ಹೇಳಿದರೆ, ಸಿಸ್ಟರ್ ಅವರ ತಪ್ಪನ್ನು ಒಪ್ಪಿಕೊಳ್ಳಿ, ಇಲ್ಲಾಂದರೆ ತೊಂದರೆ ಇಲ್ಲ, ನಮಗೇನು ಬೇಸರ ಇಲ್ಲ. ಆದರೆ ಅವರು ತಪ್ಪು ಮಾಡಿದಂತೂ ನೂರಕ್ಕೆ ನೂರರಷ್ಟು ಸತ್ಯ, ಇದರಿಂದ ಮೇಲೆ ಏನು ಹೇಳುವುದಿಲ್ಲ. ಇನ್ನು ಇದು ನಾನು ಇಷ್ಟು ಪೋಷಕಿಯಾಗಿ ಹೇಳಿದಂಥ ಒಂದು ವಿಚಾರ. ಹಾಗೆ ನಾನು ಒಬ್ಬಳು ಶಿಕ್ಷಕಿ. ನಾನು ನನ್ನ ಹದಿನಾರು ವರ್ಷದ ಶಿಕ್ಷಕ ಜೀವನದಲ್ಲಿ ನನಗೂ ಕೂಡ ಹಲವಾರು ಮಕ್ಕಳಿದ್ದಾರೆ. ಆ ಮಕ್ಕಳು ಎಲ್ಲರೂ ನನ್ನ ಮಕ್ಕಳೇ. ಶಾಲೆಗೆ ಬಂದ ನಂತರ ಅದು ಮುಸ್ಲಿಂ ಆಗಲಿ, ಕ್ರೈಸ್ತ ಆಗಲಿ, ಹಿಂದೂ ಆಗಲಿ, ಆ ಶಾಲೆ ಒಳಗೆ ಬಂದ ಕೂಡಲೇ ಆ ಮಗು ನನ್ನದು. ಅದು ಏನೇ ಆದರೂ ಆ ಮಗು ನಾನು ಸ್ವೀಕರಿಸಬೇಕು. ಅದು ಮುಸ್ಲಿಂ ಆದರೂ ನನ್ನ ಮಗು, ಕ್ರೈಸ್ತ ಆದರೂ ನನ್ನ ಮಗು, ನಾನು ಸ್ವೀಕರಿಸಿದ್ದೇನೆ. ಇನ್ನು ಮುಂದಕ್ಕೆ ನಾನಂತ ಒಂದು ಸ್ಥಿತಿ ನನಗೆ ಶಿಕ್ಷಕಿಯಾಗಿ ಕೆಲಸವನ್ನು ಮುಂದುವರಿಸಿದ್ರು ನಾನು ನನ್ನ ಯಥಾಸ್ಥಿತಿ ನಾನು ಹಾಗೆ ಮಾಡ್ತೇನೆ. ಆದರೆ ನಾನು ಯಾವತ್ತೂ ಧರ್ಮದ ಬಗ್ಗೆ ಮಕ್ಕಳಿಗೆ ಪಾಠ ಮಾಡಲಿಲ್ಲ, ನಾವು ಮಾಡೋದು ಇಲ್ಲ. ಆದರೆ ಆ ಪಾಠದಲ್ಲಿ ಬಂದಾಗ ವಿಷಯ ಅದು ಮಾಡಲೇಬೇಕು. ಬಟ್ ಸೆರೋಸದಲ್ಲಿ ನಡೆದಂತಹ ಒಂದು ಘಟನೆಯಲ್ಲಿ ಆ ಪಾಠದಲ್ಲಿ ರಾಮನ ಬಗ್ಗೆ ವಿಶ್ಲೇಷಣೆಯೇ ಇಲ್ಲ, ಅದು ಕೊಡ್ಲಿಕ್ಕೇನೆ ಇಲ್ಲ. ಅದು ವರ್ಕ್ ಆ್ಯಂಡ್ ವರ್ಷಿಪ್ಪು. ಅವರಿಗೆ ಅದರಲ್ಲಿ ಎಷ್ಟು ಕಾಯಕವೇ ಕೈಲಾಸ ಪಾಠಕ್ಕೆ ಬೇರೆ ಏನೆಲ್ಲ ಕಾರಣಗಳಿದೆ, ಬೇರೆ ಬೇರೆ ಏನೆಲ್ಲ ಉದಾಹರಣೆಗಳನ್ನು ಕೊಟ್ಟವರಿಗೆ ಆ ಪಾಠ ಮಾಡ್ಬೋದಿತ್ತು. ಬಟ್ ನಿಮಗೆ ರಾಮನೇ ಇಲ್ಲ, ಅದು ಕಲ್ಲನ್ನು ಯಾಕೆ ಪೂಜಿಸ್ತೀರಿ, ಹಾಗೆ ನೀವು ಮಸೀದಿಯನ್ನು ಹೊಡೆದಿದ್ದೀರಾ, ಗೋಧ್ರಾ ಹತ್ಯಾಕಾಂಡ ಎಲ್ಲ ಮಾತಾಡುವ ಅಗತ್ಯತೆ ಆ ಸಿಸ್ಟರಿಗೆ ಇಲ್ಲ.
ಖಂಡಿತ ಇಲ್ಲ. ಅವರು ಮುಂದಕ್ಕೆ ಇನ್ನು ಅವರು ಶಿಕ್ಷಕಿ ಆದರೂ ಅದನ್ನು ಮಾಡಬಾರ್ದು. ಅವರಿಗೆ ರೈಟ್ಸ್ ಇಲ್ಲ ಇನ್ನು ಶಿಕ್ಷಕರಾಗಿ ಕೆಲಸವನ್ನು ಮುಂದುವರಿಸುವಂಥದ್ದು. ಹಾಗೆ ಇನ್ನು ಹೇಳೋದಾದರೆ, ನಾನು ಶಿಕ್ಷಕಿ, ನನ್ನ ಕ್ಲಾಸಿಗೆ ಬಂದ ನಾನು ಎಲ್ಲ ಮಗುವನ್ನು ನನ್ನ ಮಕ್ಕಳಾಗಿ ನೋಡಿದ್ದೇನೆ. ಅದು ಪ್ರತಿಯೊಂದು ಶಿಕ್ಷಕರ ಹಕ್ಕು. ಶಾಲೆಗೆ ಬಂದರೆ ನಮ್ಮ ಮಕ್ಕಳು, ಆ ಕ್ಲಾಸ್ ರೂಮಲ್ಲಿ ಬಂದವಾಗ ಅದು ಎಲ್ಲ ನನ್ನ ಮಗು. ಅದು ಹತ್ತು ಮಗು ಇರಲಿ, ಐವತ್ತು ಮಗು ಇರಲಿ, ಅದನ್ನು ನಾನು ನನ್ನ ಮಗು ಅಂತೇಳಿ ಸ್ವೀಕರಿಸಿಕೊಂಡು ಇಷ್ಟರವರೆಗೆ ಪಾಠ ಮಾಡಿದ್ದೇನೆ. ಆ ದೃಷ್ಟಿಯಲ್ಲಿ ಸಿಸ್ಟರ್ ಪಾಠನೇ ಮಾಡಲಿಲ್ಲ. ತುಂಬ ಮಕ್ಕಳು ಈಗ ನಿನ್ನೆ ನಾವು ಹೇಗೋ ಇಲ್ಲಿ ಡಿ ಡಿ ಪಿ ಆಫೀಸಿಗೆ ಹೋಗಿ ಇವರಿಗೆ ಬರವಣಿಗೆ ಮೂಲಕ ಮೌಖಿಕವಾಗಿ ನಮಗೆ ಹೇಳಿಕೆ ಕೊಡಲಿಕ್ಕೆ ಇತ್ತು. ಹಾಗೆ ನಾವೆಲ್ಲ ಪೇರೆಂಟ್ಸ್ಗಳು ಹೋಗಿವೆ. ಅಲ್ಲಿ ಬೇರೆಲ್ಲ ಪೇರೆಂಟ್ಸ್ಗಳು ಬಂದಿದ್ರು. ಮೊನ್ನೆ ಅವರನ್ನು ಹೆಚ್ಚಾಗಿ ನಾನು ಮೊನ್ನೆ ಶಾಲೆಯಲ್ಲಿ ಅವರನ್ನು ನೋಡಲಿಲ್ಲ. ಅವರು ಪ್ರತಿಯೊಬ್ಬರು ಹೇಳ್ತಾರೆ, ಇದು ಯಾವಾಗಲೂ ನಮ್ಮ ನಾಗದೇವರಿಗೆ ಬೈಯೋದು, ಕೊರಗಜ್ಜನಿಗೆ ಬೈಯೋದು, ಇವರಿಗೆ ಏನು ಉಂಟು ಅದರ ಬಗ್ಗೆ ಅವರಿಗೆ ಆ ಸರಲ್ಲಿ ಹೇಗೆ ಎಲ್ಲ ವಿಶ್ಲೇಷಣೆ ಕೊಟ್ಟಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ಬಟ್ ಅವರೆಲ್ಲ ಪೇರೆಂಟ್ಸ್ಗಳು ಮಾತಾಡುವಾಗ ನಾನು ಅವರ ಹತ್ತಿರ ಇದ್ದೆ, ನಾನು ಸುಮ್ಮನೆ ಕೂತ್ಕೊಂಡು ಕೇಳಿದೆ. ಹೌದು, ಹಾಗಾದರೆ ನಾವು ನಾಲ್ಕು ಪೇರೆಂಟ್ಸ್ಗಳ ಕತೆ ಅಲ್ಲ ಇದು, ಇದರಲ್ಲಿ ತುಂಬ ಪೇರೆಂಟ್ಸ್ಗಳಿದ್ದಾರೆ, ಯಾರು ಮುಂದೆ ಬಂದು ಹೇಳೋದಿಲ್ಲ ಅಷ್ಟೇ. ದಯಮಾಡಿ ಇನ್ನಾದರೂ ನಿಮ್ಮ ದೇವರ ಬಗ್ಗೆ, ನಮ್ಮ ದೇವರ ಬಗ್ಗೆ, ಯಾರು ಯಾವ ದೇವರ ಬಗ್ಗೆ ಹೇಳಿದ್ರು ನೀವು ಬಂದು ಶಾಲೆಗೆ ಹೋಗಿ ಕೇಳುವಂಥ ರೈಟ್ಸ್ ಪ್ರತಿಯೊಂದು ಪೋಷಕರಿಗೆ ಇದೆ, ಬನ್ನಿ ಕೇಳಿ. ನಾನು ಟೀಚರ್ ಆಗಿದ್ರು ನನ್ನ ಕ್ಲಾಸಿಗೆ ಬಂದು ಹಲವಾರು ಪೇರೆಂಟ್ಸ್ಗಳು ಕೇಳಿದ್ದಾರೆ. ಬಟ್ ಈ ವಿಷಯದಲ್ಲೆಲ್ಲ ಎಲ್ಲ ಕಂಪ್ಲೇಂಟ್ ಮಾಡ್ತಾರೆ, ಟೀಚರ್ ಮಕ್ಕಳು ಮನೆಯಲ್ಲಿ ಓದೋದಿಲ್ಲ, ಟೀಚರ್ ಮಕ್ಕಳು ಮನೆಯಲ್ಲಿ ತಿನ್ನೋದಿಲ್ಲ. ಯಾಕೆ ಒಬ್ಬ ಪೋಷಕರು ಟೀಚರ್ ಹತ್ರ ಹೋಗಿ ಹಾಗೆ ಹೇಳ್ತಾರಂತ ಹೇಳಿದ್ರೆ, ಮಕ್ಕಳು ಮನೆಯಲ್ಲಿ ಪೋಷಕರ ಮಾತನ್ನು ಸ್ವಲ್ಪ ಕಡಿಮೆ ಕೇಳ್ತಾರೆ. ಬಟ್ ಅವರಿಗೆ ಟೀಚರ್ ಹೇಳಿದರೆ ದೇವರ ಹಾಗೆ, ನಾನು ಟೀಚರ್ ಹೇಳಿದಾಗೆ ಕೇಳ್ತೇನೆ ಅಂತ ಕೆಲವು ಮಕ್ಕಳಿದ್ದಾರೆ. ನನ್ನ ಟೀಚರ್ ಹಾಗೆ ಹೇಳಿದ್ದಾರೆ, ನನ್ನ ಟೀಚರ್ ಹೀಗೆ ಹೇಳಿದ್ದಾರೆ. ಎಸ್, ಹಾಗಾಗಿ ಪೇರೆಂಟ್ಸ್ಗಳು ನಮ್ಮ ಶಿಕ್ಷಕರ ಹತ್ರ ಬಂದು ಹೇಳ್ತಾರೆ, ಟೀಚರ್ ಅವರು ಮನೆಯಲ್ಲಿ ಊಟ ಮಾಡೋದಿಲ್ಲ, ಓದೋದಿಲ್ಲ, ನೀವು ಹೇಳಿ, ನೀವು ಹೇಳಿದರೆ ಕೇಳ್ತಾರೆ. ಎಸ್, ಅದು ಹಂಡ್ರೆಡ್ ಪರ್ಸೆಂಟ್ ಸರಿ, ನಾನು ಒಪ್ತೇನೆ. ನನ್ನಲ್ಲಿ ಹಲವಾರು ಪೋಷಕರು ಬಂದು ಹೇಳಿದ್ದಾರೆ, ಟೀಚರ್ ನೀವು ಸ್ವಲ್ಪ ಹೇಳಿ. ಎಸ್, ನಾನು ಹೇಳಿದ್ದೇನೆ. ಅದು ಬಿಟ್ಟು ನಾನು ಇಷ್ಟರವರೆಗೆ ಧರ್ಮದ ಪಾಠ ಮಾಡಲಿಲ್ಲ, ಇನ್ನು ಮುಂದೆ ಮಾಡುವುದಿಲ್ಲ. ಅದು ಯಾವ ಶಿಕ್ಷಕರಿಗೂ ಅಗತ್ಯ ಇಲ್ಲ. ಒಂದು ವೇಳೆ ಆ ತನಿಖೆ ನಡೀತಾ ಉಂಟು, ಆ ತನಿಖೆಯಲ್ಲಿ ಸಿಸ್ಟರೇ ಸರಿ, ಮಕ್ಕಳೇ ತಪ್ಪುಂತ ಆದರೆ, ಹಾಗಾದರೆ ಎಲ್ಲ ಮಕ್ಕಳು ಸುಳ್ಳು ಹೇಳಿದು ಅಂತ ಅರ್ಥ. ಆ ಎಲ್ಲ ಮಕ್ಕಳು ಸುಳ್ಳು ಹೇಳಿದಂತಾದರೆ ಆ ಶಾಲೆಯಲ್ಲಿ ಆ ಮಕ್ಕಳಿಗೆ ಸುಳ್ಳೇ ಮಾತನ್ನು ಕಲಿಸ್ತಾರೆ, ಸುಳ್ಳು ಪಾಠವನ್ನೇ ಹೇಳ್ತಾರೆ ಅಂತ ಹೇಳಿ ಇದು ನಮ್ಮೆಲ್ಲ ಪೋಷಕರ ಒಂದು ಅಭಿಪ್ರಾಯ. ಈ ರೀತಿ ಎಲ್ಲಿ ಕೂಡ ಆಗದಾಗೆ ಪ್ರತಿ ಒಂದು ಶಾಲೆಯಲ್ಲಿ ಪರ್ಟಿಕ್ಯುಲರ್ ಆಗಿ ಎಲ್ಲ ಕ್ರೈಸ್ತ ಶಾಲೆಯಲ್ಲಿ ಒಂದು ಇಟ್ಕೊಳ್ಳಿ, ಬೇರೆ ಯಾವ ಶಾಲೆಯಲ್ಲೂ ನಾನು ಇಷ್ಟರವರೆಗೆ ಆ ಬಗ್ಗೆ ಕೇಳಲಿಲ್ಲ. ಈ ನಿನ್ನೆ ಒಂದು ನಾನು ಡಿ ಡಿ ಪಿ ಆಫೀಸಲ್ಲಿ ಕೂತ್ಕೊಳ್ಳೋ ಹಲವು ಪೇರೆಂಟ್ಸ್ಗಳು ಹೇಳಿದರು, ಹೀಗೀಗೆಲ್ಲ ಹೇಳ್ತಾರೆ, ಹೀಗೀಗೆಲ್ಲ ಹೇಳ್ತಾರೆ. ನಾನು ಮನಸ್ಸಲ್ಲಿ ಎಣಿಸಿದೆ, ನನಗೆ ಅವರಲ್ಲಿ ಪ್ರಶ್ನೆ ಮಾಡಲಿಕ್ಕೆ ಬೇಕಿತ್ತು, ಯಾಕೆ ನೀವು ಟೀಚರಲ್ಲಿ ಹೋಗಿ ಕೇಳೋದಿಲ್ಲ? ಅವರು ಅದಕ್ಕೆ ನನ್ನ ಪ್ರಶ್ನೆ ಮಾಡಲಿಲ್ಲ. ಅವರು ಏನು ಉತ್ತರ ಕೊಡ್ತಾರೆ ನನಗೆ ಆ ಹೊತ್ತಿಗೆ ಅಲ್ಲಿ ಮಾತಾಡಲಿಕ್ಕೆ ಇರಲಿಲ್ಲ. ಡಿ ಡಿ ಪಿ ಎಲ್ಲ ಸೈಲೆಂಟ್ ಆಗಿದ್ದರು. ಅದೊಂದು ವಿಷಯ. ಪರ್ಟಿಕ್ಯುಲರ್ ಆಗಿ ಹಿಂದೂ ಧರ್ಮದವರು ನಮ್ಮ ಬಗ್ಗೆ ನಮಗೆ ಇನ್ನೂ ನಾವು ದೇವರನ್ನು ಪೂಜಿಸ್ತೇವಂತಾದರೆ ಅಂಥದೇ ಒಂದು ಶಾಲೆಗೆ ಹಾಕಿ ಮಕ್ಕಳನ್ನು. ಬೇರೆ ಯಾವ ಧರ್ಮದ ಶಾಲೆಗೆ ಹಾಕಿದ್ರು ಮಕ್ಕಳು ತುಂಬ ಬೇಸರ ವ್ಯಕ್ತಪಡಿಸ್ತಾರೆ. ಮುಂದಕ್ಕೆ ಅವರು ನಮ್ಮ ಧರ್ಮವನ್ನೇ ಬಿಟ್ಟು ಹೋಗುವಂಥ ಚಾನ್ಸಸ್ಸು ಬರಬಹುದು. ಇನ್ನೊಂದು ಹೇಳುವುದಾದರೆ, ನಾನೊಬ್ಬಳು ಶಿಕ್ಷಕಿಯಾಗಿ ನನ್ನನ್ನು ನಾನು ಒಂದು ಕೆಲಸ ಮಾಡ್ತಾ ಇದ್ದ ಶಿಕ್ಷಣ ಸಂಸ್ಥೆಯಿಂದ ನನಗೆ ಕಾರಣ ಕೊಡದೆ ತೆಗೆದ್ರು. ಆದರೆ ಅವರು ನನ್ನನ್ನು ಕರೆದು ನನ್ನ ಸಂಬಳವನ್ನು ಕೊಡುವಾಗಲೇ ನಾನು ಎಣಿಸಿದೆ, ಇದು ಇದೇ ಕಾರಣ ಆಗಿರಬೇಕು ಆಗಿರಬಹುದು, ಬಟ್ ಇದರಲ್ಲಿ ನನ್ನದು ಏನು ತಪ್ಪಿಲ್ಲ. ಮತ್ತೊಂದು ಪೇರೆಂಟ್ ಗ್ರೂಪ್ ಕ್ರಿಯೇಟ್ ಆಯಿತು. ಶನಿವಾರ ದಿನ ಎಲ್ಲ ಪೇರೆಂಟ್ಗಳು ಟೀಚರ್ ಹತ್ರ ಬನ್ನಿ ಕೇಳಲಿಕ್ಕೆ ಹೋಗುವಂಥ ಒಂದು ನಿಟ್ಟಿನಲ್ಲಿ ನಾನು ಅಲ್ಲಿ ಹೋಗಿ ಆ ಶಿಕ್ಷಕರಲ್ಲಿ ಕೇಳಲಿಕ್ಕೆ ನಮಗೆ ಅವಕಾಶ ಸಿಗದಿದ್ದಾಗ ಮಾಧ್ಯಮದ ಮಾಧ್ಯಮದವರ ಮುಂದೆ ನಾನು ಮಾತಾಡಿದಂತೂ ನಿಜ. ಈ ಒಂದು ವಿದ್ಯಮಾನ ನಡೆದ ನಂತರ ನನಗೆ ಸಾಧಾರಣ ಫೆಬ್ರವರಿ ಹದಿನೈದನೇ ತಾರೀಕಿನಿಂದ ಹಲವಾರು ಕರೆಗಳು ಬಂದು ತುಂಬ ಕಿರುಕುಳ ಮಾಡಿದ್ದಾರೆ. ಹಾಗೆಯೇ ಒಂದು ಕೆಟ್ಟದಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಒಂದು ಆಡಿಯೋ ಕೂಡ ಒಬ್ಬರು ಹೊರದೇಶದಿಂದ ಕಳಿಸಿದ್ದಾರೆ. ಇದರ ಬಗ್ಗೆ ನಾನು ಈಗಾಗಲೇ ಕಂಕನಾಡಿ ನಗರ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಮಾಡಿದ್ದೇನೆ. ಆ ಕಂಪ್ಲೇಂಟ್ನವರು ತನಿಖೆ ಮುಂದುವರಿಸ್ತೇನೆ ಅಂತ ಹೇಳಿದ್ದಾರೆ. ಇವತ್ತು ಅದನ್ನು ಎಫ್ ಐ ಆರ್ ಮಾಡಿಕೊಂಡಿದ್ದಾರೆ. ಮುಂದಕ್ಕೆ ಇದು ಎಲ್ಲ ಹಿಂದೂ ಸಮಾಜದವರಿಗೆ ಒಂದು ಪಾಠವಾಗಲಿ. ಆಲೋಚನೆ ಮಾಡಿ ನಾವು ನಮ್ಮ ಮುಂದೆ ಹೆಜ್ಜೆ ಇಟ್ಟು ಈ ಒಂದು ಇಂತಹ ಒಂದು ವಿದ್ಯಮಾನಕ್ಕೆ ಅವಕಾಶ ಕೊಡದ ಹಾಗೆ ನಾವು ಸ್ವಲ್ಪ ಜಾಗೃತೆ ವಹಿಸೋಣ ಅಂತ ಹೇಳಿಕೊಂಡು ಜೈ ಹಿಂದ್.